ಓಂ ಶಾಂತಿ. ಮುರಳಿಯ ದಿನಾಂಕ 4/5/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 20/2/2005. ತಂದೆ ತಿಳಿಸುತ್ತಾರೆ, ಹೃದಯದಿಂದ ನನ್ನ ಬಾಬಾ ಎಂದು ಹೇಳಿರಿ ಮತ್ತು ಸರ್ವ ಅವಿನಾಶಿ ಖಜಾನೆಗಳಿಗೆ ಮಾಲೀಕರಾಗಿ ನಿಶ್ಚಿಂತ ಚಕ್ರವರ್ತಿಗಳಾಗಿರಿ. ಇಂದು ಭಾಗ್ಯವಿಧಾತ ಬಾಪ್ದಾದ ತನ್ನ ಸರ್ವ ಮಕ್ಕಳ ಮಸ್ತಕದ ಮಧ್ಯದಲ್ಲಿ ಭಾಗ್ಯದ ರೇಖೆಗಳನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವ ದಿವ್ಯ ನಕ್ಷತ್ರದ ರೇಖೆ ಕಂಡುಬರುತ್ತಿತ್ತು. ಪ್ರತಿಯೊಬ್ಬರ ನಯನಗಳಲ್ಲಿ ಸ್ನೇಹ ಮತ್ತು ಶಕ್ತಿಯ ರೇಖೆಗಳನ್ನು ನೋಡುತ್ತಿದ್ದರು. ಬಾಯಲ್ಲಿ ಶ್ರೇಷ್ಠ ಮಧುರ ಮಾತಿನ ರೇಖೆಗಳನ್ನು ನೋಡುತ್ತಿದ್ದಾರೆ. ತುಟಿಗಳಲ್ಲಿ ಮಧುರ ಮುಗುಳ್ನಗೆಯ ರೇಖೆಗಳು ಹೊಳೆಯುತ್ತಿವೆ. ಹೃದಯದಲ್ಲಿ ಹೃದಯ ರಾಮನ ಸ್ನೇಹದಲ್ಲಿ ಲವಲೀನ ಆಗಿರುವ ರೇಖೆಗಳನ್ನು ನೋಡುತ್ತಿದ್ದಾರೆ. ಕೈಗಳಲ್ಲಿ ಸದಾ ಸರ್ವ ಖಜಾನೆಗಳ ಸಂಪನ್ನತೆಯ ರೇಖೆಯನ್ನು ನೋಡುತ್ತಿದ್ದಾರೆ. ಕಾಲುಗಳಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ರೇಖೆಯನ್ನ ನೋಡುತ್ತಿದ್ದಾರೆ. ಈ ರೀತಿ ಶ್ರೇಷ್ಠ ಭಾಗ್ಯ ಪೂರ್ತಿ ಕಲ್ಪದಲ್ಲಿ ಯಾರದೂ ಇರುವುದಿಲ್ಲ. ತಾವು ಮಕ್ಕಳಿಗೆ ಈ ಸಂಗಮ ಯುಗದಲ್ಲಿ ಈ ಭಾಗ್ಯ ಪ್ರಾಪ್ತವಾಗಿದೆ. ಈ ರೀತಿ ತಮ್ಮ ಭಾಗ್ಯವನ್ನ ಅನುಭವ ಮಾಡುತ್ತೀರಾ? ಇಷ್ಟು ಶ್ರೇಷ್ಠ ಭಾಗ್ಯದ ಆತ್ಮಿಕ ನಶೆ ಅನುಭವವಾಗುತ್ತದೆಯಾ? ಹೃದಯದಲ್ಲಿ ಸ್ವತಃ ಹಾಡು ಬರುತ್ತಿರುತ್ತದೆ, ವಾಹ ನನ್ನ ಭಾಗ್ಯ ವಾಹ ಎಂದು. ಈ ಸಂಗಮ ಯುಗದ ಭಾಗ್ಯ ಅವಿನಾಶಿ ಭಾಗ್ಯವಾಗುವುದು. ಏಕೆ? ಅವಿನಾಶಿ ತಂದೆಯ ಮೂಲಕ ಅವಿನಾಶಿ ಭಾಗ್ಯ ಪ್ರಾಪ್ತವಾಗಿದೆ. ಆದರೆ ಈ ಸಂಗಮ ಯುಗದಲ್ಲಿಯೇ ಪ್ರಾಪ್ತವಾಗುವುದು. ಈ ಸಂಗಮ ಯುಗದಲ್ಲಿಯೇ ಅನುಭೂತಿ ಮಾಡುತ್ತೀರಾ. ಈ ವಿಶೇಷ ಸಂಗಮ ಯುಗದ ಪ್ರಾಪ್ತಿ ಅತಿ ಶ್ರೇಷ್ಠವಾಗಿದೆ ಅಂದಾಗ ಇಂತಹ ಶ್ರೇಷ್ಠ ಭಾಗ್ಯದ ಅನುಭವ ಸದಾ ಇಮರ್ಜ್ ಆಗಿರತ್ತಾ ಅಥವಾ ಆಗಾಗ ಇಮರ್ಜ್ ಆಗತ್ತಾ? ಮತ್ತು ಪುರುಷಾರ್ಥ ಏನ್ ಮಾಡಿದ್ದೀರಾ? ಇಷ್ಟು ದೊಡ್ಡ ಭಾಗ್ಯದ ಪ್ರಾಪ್ತಿಗಾಗಿ ಪುರುಷಾರ್ಥ ಎಷ್ಟು ಸಹಜವಾಯಿತು. ಕೇವಲ ಹೃದಯದಿಂದ ತಿಳಿದುಕೊಂಡಿರಿ, ತಂದೆಯನ್ನು ಒಪ್ಪಿಕೊಂಡಿರಿ, ತಮ್ಮವರನ್ನಾಗಿ ಮಾಡಿಕೊಂಡಿದ್ದೀರಾ. ನನ್ನ ಬಾಬಾ ಹೃದಯದಿಂದ ಗುರುತಿಸಿದ್ದೀರಾ, ನನ್ನ ಬಾಬಾ, ನಾನು ಬಾಬರವರಿಗೆ ನನ್ನದು ಎಂದು ಒಪ್ಪಿಕೊಳ್ಳುವುದು ಅಂದ್ರೆ ಅರ್ಥ ಅಧಿಕಾರಿಗಳಾಗುವುದು. ಅಧಿಕಾರವು ಎಷ್ಟು ದೊಡ್ಡದು ಯೋಚಿಸಿರಿ. ಯಾರಾದ್ರೂ ಕೇಳ್ತಾರೆ ಏನೇನ್ ಸಿಕ್ಕಿದೆ ಎಂದು, ಏನ್ ಹೇಳುತ್ತೀರಾ? ಏನ್ ಪಡೆಯಬೇಕಿತ್ತು ಅದೆಲ್ಲವನ್ನ ಪಡೆದಿದ್ದೇವೆ. ಅಪ್ರಾಪ್ತ ವಸ್ತು ಯಾವುದೂ ಇಲ್ಲ ಪರಮಾತ್ಮನ ಖಜಾನೆಯಲ್ಲಿ.
ಈ ರೀತಿ ಪ್ರಾಪ್ತಿ ಸ್ವರೂಪದ ಅನುಭವ ಮಾಡಿದ್ದೀರಾ ಅಥವಾ ಮಾಡುತ್ತಿದ್ದೀರಾ? ಭವಿಷ್ಯದ ಮಾತು ಬೇರೆ. ಈ ಸಂಗಮ ಯುಗವೇ ಪ್ರಾಪ್ತಿ ಸ್ವರೂಪದ ಅನುಭವ ಮಾಡಿಸುವ ಯುಗವಾಗಿದೆ. ಒಂದ್ ವೇಳೆ ಸಂಗಮ ಯುಗದಲ್ಲಿ ಅನುಭವ ಮಾಡಲಿಲ್ಲವೆಂದರೆ ಭವಿಷ್ಯದಲ್ಲೂ ಮಾಡಲು ಸಾಧ್ಯವಿಲ್ಲ. ಏಕೆ? ಭವಿಷ್ಯ ಪ್ರಾಲಬ್ಧವಾಗಿದೆ. ಆದರೆ ಪ್ರಾಲಬ್ಧ ಈ ಪುರುಷಾರ್ಥದ ಶ್ರೇಷ್ಠ ಕರ್ಮದಿಂದ ತಯಾರಾಗುವುದು. ಈ ರೀತಿಯೆಲ್ಲ ಲಾಸ್ಟಲ್ಲಿ ಅನುಭವಿ ಸ್ವರೂಪರಾಗುತ್ತೇವೆ ಎಂದಲ್ಲ. ಸಂಗಮ ಯುಗದ ಬಹಳ ಕಾಲದ ಅನುಭವ ಇದಾಗಿದೆ. ಜೀವನ್ಮುಕ್ತತೆಯ ವಿಶೇಷ ಅನುಭವ ಈಗಿನದಾಗಿದೆ. ನಿಶ್ಚಿಂತ ಚಕ್ರವರ್ತಿಗಳಾಗುವ ಅನುಭವ ಈಗ ಇದೆ. ಅಂದಾಗ ಎಲ್ಲರೂ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ ಅಥವಾ ಚಿಂತೆ ಇದೆಯಾ? ಯಾರು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ ಅವರು ಕೈ ಮೇಲ್ ಮಾಡಿ. ಆಗಿದ್ದೀರಾ ಅಥವಾ ಆಗ್ತಿದ್ದೀರಾ? ಆಗ್ಬಿಟ್ಟಿದ್ದೀರಾ ಅಲ್ವಾ? ಯಾವ ಚಿಂತೆ ಇದೆ? ಯಾವಾಗ ದಾತನ ಮಕ್ಕಳಾಗಿದ್ದೀರಾ ಅಂದಾಗ ಚಿಂತೆಯೇನಿದೆ? ನನ್ನ ಬಾಬಾ ಎಂದು ಹೇಳಿದ್ದೀರಾ, ಮತ್ತೆ ಚಿಂತೆಯ ಅನೇಕ ಮಂಕರಿಗಳು, ಚಿಂತೆಯ ಅನೇಕ ಮಂಕರಿಗಳ ಹೊರೆ ಇಳಿದು ಹೋಯಿತು. ಇದೆಯಾ ಏನಾದ್ರೂ ಹೊರೆ? ಪ್ರಕೃತಿಯ ಆಟವನ್ನು ನೋಡುತ್ತಿದ್ದೀರಾ, ಮಾಯೆಯ ಆಟವನ್ನು ನೋಡುತ್ತಿದ್ದೀರಾ. ಅದರ ನಿಶ್ಚಿಂತ ಚಕ್ರವರ್ತಿಗಳಾಗಿ ಸಾಕ್ಷಿಯಾಗಿ ಆಟವನ್ನು ನೋಡುತ್ತೀರಾ. ಪ್ರಪಂಚದವರು ಹೆದರುತ್ತಾರೆ, ಗೊತ್ತಿಲ್ಲ ಏನಾಗುವುದೆಂದು. ನಿಮಗೆ ಭಯ ಇದೆಯಾ? ಭಯ ಪಡುತ್ತೀರಾ? ನಿಶ್ಚಯ ಮತ್ತು ನಿಶ್ಚಿತ ಏನಾಗತ್ತೆ ಅದು ಒಳ್ಳೆಯದಕ್ಕಿಂತ ಒಳ್ಳೆಯದೇ ಆಗುವುದು. ಏಕೆ? ತ್ರಿಕಾಲದರ್ಶಿಗಳಾಗಿ ಪ್ರತಿ ದೃಶ್ಯವನ್ನ ನೋಡುತ್ತೀರಾ. ಇಂದು ಏನಾಗತ್ತೆ, ನಾಳೆ ಏನಾಗುವುದಿದೆ, ಇದನ್ನು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ, ಜ್ಞಾನಪೂರ್ಣರಾಗಿದ್ದೀರಾ ಅಲ್ವಾ? ಸಂಗಮದ ನಂತರ ಏನಾಗುವುದು ನಿಮ್ಮೆಲ್ಲರ ಮುಂದೆ ಸ್ಪಷ್ಟವಾಗಿದೆ ಅಲ್ವಾ? ನವಯುಗ ಬರಲೇಬೇಕು. ಪ್ರಪಂಚದವ್ರು ಹೇಳ್ತಾರೆ, ಬರುತ್ತಾ ಕ್ವಶನ್ ಬರುತ್ತೆ ಅಲ್ವಾ? ಬರುತ್ತಾ ಕ್ವಶನ್ನು? ತಾವೇನ್ ಹೇಳುತ್ತೀರಾ? ಬರ್ಲೇಬೇಕು. ಅದಕ್ಕೋಸ್ಕರ ಏನಾಗತ್ತೆ ಎಂಬ ಪ್ರಶ್ನೆ ಇಲ್ಲ. ಗೊತ್ತಿದೆ, ಸ್ವರ್ಣಯುಗ ಬರಲೇಬೇಕು. ರಾತ್ರಿಯ ನಂತರ ಈಗ ಸಂಗಮ ಮುಂಜಾನೆ ಅಮೃತ ವೇಳೆ ನಡೀತಾ ಇದೆ. ಅಮೃತ ವೇಳೆಯ ನಂತರ ದಿನ ಬರಲೇಬೇಕು. ನಿಶ್ಚಯ ಯಾರಿಗಿರುತ್ತೆ ಅವರು ನಿಶ್ಚಿಂತವಾಗಿರುತ್ತಾರೆ, ಯಾವುದೇ ಚಿಂತೆ ಇರುವುದಿಲ್ಲ, ನಿಶ್ಚಿಂತರು. ವಿಶ್ವ ರಚಯಿತನ ಮೂಲಕ ರಚನೆಯ ಸ್ಪಷ್ಟ ಜ್ಞಾನ ಸಿಕ್ಕಿದೆ. ಬಾಪ್ದಾದ ನೋಡುತ್ತಿದ್ದಾರೆ, ಎಲ್ಲಾ ಮಕ್ಕಳು ಸ್ನೇಹ ಸಹಯೋಗದ ಮತ್ತು ಸಂಪರ್ಕದ ಪ್ರೀತಿಯಲ್ಲಿ ಬಂಧಿತರಾಗಿದ್ದಾರೆ.
ತಮ್ಮ ಮನೆಯಲ್ಲಿ ತಲುಪಿದ್ದೀರಾ. ಬಾಬಾ ಹೇಳ್ತಾರೆ, ಸಹಯೋಗ ಮತ್ತು ಸಂಪರ್ಕದ ಪ್ರೀತಿಯಲ್ಲಿ ಬಂಧಿತರಾಗಿ ತಮ್ಮ ಮನೆಯಲ್ಲಿ ತಲುಪಿದ್ದೀರಾ. ಬಾಪ್ದಾದ ಎಲ್ಲಾ ಸ್ನೇಹಿ ಮಕ್ಕಳಿಗೆ, ಸಹಯೋಗಿ ಮಕ್ಕಳಿಗೆ, ಸಂಪರ್ಕದ ಮಕ್ಕಳಿಗೆ ತಮ್ಮ ಅಧಿಕಾರವನ್ನು ಪಡೆಯಲು ತಮ್ಮ ಮನೆಯಲ್ಲಿ ತಲುಪಿದ್ದಕ್ಕಾಗಿ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು. ಬಾಬ್ದಾದರವರ ಪ್ರೀತಿ ಮಕ್ಕಳಿಗಿಂತ ಜಾಸ್ತಿ ಇದೆಯಾ ಅಥವಾ ಮಕ್ಕಳ ಪ್ರೀತಿ ಬಾಬ್ರವ್ರ ಜೊತೆ ಜಾಸ್ತಿ ಇದೆಯಾ? ಬಾಬ್ರವ್ರಿಗೆ ಮಕ್ಕಳ ಜೊತೆ ಜಾಸ್ತಿ ಪ್ರೀತಿ ಇದೆಯಾ? ನಾವು ಮಕ್ಕಳಿಗೆ ಬಾಬ್ರವ್ರ ಜೊತೆ ಜಾಸ್ತಿ ಪ್ರೀತಿ ಇದೆಯಾ? ಯಾರ್ದು ಜಾಸ್ತಿ ಇದೆ, ನಿಮ್ಮದ ಅಥವಾ ತಂದೆಯದ? ತಂದೆ ಹೇಳುತ್ತಾರೆ ಮಕ್ಕಳಿಗೆ ಜಾಸ್ತಿ ಇದೆ ಎಂದು. ನೋಡಿ, ಮಕ್ಕಳ ಪ್ರೀತಿ ಇದೆ ಮಕ್ಕಳಿಗೆ, ಆದ್ದರಿಂದಲೇ ಎಲ್ಲೆಲ್ಲಿಂದ ತಲುಪಿದ್ದೀರಾ ಅಲ್ವಾ? ಎಷ್ಟು ದೇಶಗಳಿಂದ ಬಂದಿದ್ದೀರಾ? 50 ದೇಶಗಳಿಂದ, 50 ದೇಶಗಳಿಂದ ಬಂದಿದ್ದೀರಾ. ಆದ್ರೆ ಎಲ್ಲರಿಗಿಂತ ದೂರಕ್ಕಿಂತ ದೂರದ ಜಾಗದಿಂದ, ದೂರದಿಂದ ಯಾರು ಬಂದಿದ್ದಾರೆ? ಅಮೇರಿಕದವರು ದೂರದಿಂದ ಬಂದಿದ್ದೀರಾ, ತಾವು ಸಹ ದೂರದಿಂದ ಬಂದಿದ್ದೀರಾ. ಆದರೆ ಬಾಬ್ದಾದರವರಂತೂ ಪರಮಧಾಮದಿಂದ ಬಂದಿದ್ದಾರೆ. ಅದರ ಹೋಲಿಕೆಯಲ್ಲಿ ಅಮೇರಿಕ ಏನು? ಅಮೇರಿಕ ದೂರನ, ಪರಮಧಾಮ ದೂರನ? ಎಲ್ಲರಿಗಿಂತ ದೂರಾಂದೇಶಿ ಬಾಪ್ದಾದ. ಮಕ್ಕಳು ನೆನಪು ಮಾಡುತ್ತೀರಾ, ಬಾಬಾ ಹಾಜಿರಾಗ್ಬಿಡುತ್ತಾರೆ. ಈಗ ತಂದೆ ಮಕ್ಕಳಿಂದ ಏನನ್ನು ಬಯಸುತ್ತಾರೆ ಕೇಳ್ತಾರಲ್ವಾ, ಬಾಬಾ ಏನ್ ಬಯಸ್ತೀರಾ ಅಂತ ಹೇಳಿ. ಬಾಪ್ದಾದ ಇದೇ ಮಧುರಾತಿ ಮಧುರ ಮಕ್ಕಳಿಂದ ಬಯಸುತ್ತಾರೆ, ಒಬ್ಬೊಬ್ಬ ಮಗು ಸ್ವರಾಜ್ಯ ಅಧಿಕಾರಿ ರಾಜ ಇರಬೇಕು. ಎಲ್ಲರೂ ರಾಜರಾಗಿದ್ದೀರಾ? ಸ್ವರಾಜ್ಯ ಇದೆಯಾ? ಸ್ವಯಂನ ಮೇಲೆ ರಾಜ್ಯ ಇದೆ ಅಲ್ವಾ? ಯಾರು ತಿಳ್ಕೊಂಡಿದ್ದೀರಾ ಸ್ವರಾಜ್ಯ ಅಧಿಕಾರಿ ರಾಜರನ್ ಆಗಿದ್ದೇವೆ ಎಂದು, ಅವರು ಕೈ ಮೇಲ್ ಮಾಡಿ, ಬಹಳ ಒಳ್ಳೆಯದು. ಬಾಬ್ದಾದರವರಿಗೆ ಮಕ್ಕಳನ್ನ ನೋಡಿ ಪ್ರೀತಿ ಬರತ್ತೆ. 63 ಜನ್ಮಗಳು ಬಹಳ ಪರಿಶ್ರಮ ಪಟ್ಟಿದ್ದೀರಾ ದುಃಖ ಅಶಾಂತಿಯಿಂದ ದೂರವಾಗಲು. ಅಂದಾಗ ಬಾಬರೂರು ಇದನ್ನೇ ಬಯಸುತ್ತಾರೆ, ಪ್ರತಿಯೊಬ್ಬ ಮಗು ಈಗ ಸ್ವರಾಜ್ಯ ಅಧಿಕಾರಿ ಆಗಬೇಕು, ಮನಸ್ಸು ಬುದ್ಧಿ ಸಂಸ್ಕಾರಕ್ಕೆ ಮಾಲೀಕರಾಗಬೇಕು, ರಾಜ ಆಗಬೇಕು. ಬಲೆ ಯಾವಾಗ ಎಲ್ಲಿ ಬೇಕು, ಯಾವಾಗ ಬೇಕು, ಹೇಗೆ ಬೇಕು ಹಾಗೆ ಮನಸ್ಸು ಬುದ್ಧಿ ಸಂಸ್ಕಾರವನ್ನ ಪರಿವರ್ತನೆ ಮಾಡಿಕೊಳ್ಳಬಹುದು. ಟೆನ್ಷನ್ ಫ್ರೀ ಜೀವನದ ಅನುಭವ ಸದಾ ಇಮರ್ಜ್ ಇರಬೇಕು. ಬಾಪ್ದಾದ ನೋಡುತ್ತಾರೆ, ಕೆಲವೊಮ್ಮೆ ಮರ್ಜಾಗುತ್ತದೆ, ಯೋಚಿಸ್ತೀರಾ ಇದನ್ ಮಾಡಬಾರ್ದು, ಇದು ಸರಿ ಇದೆ, ಇದು ತಪ್ಪಾಗಿದೆ ಎಂದು. ಆದರೆ ಯೋಚನೆ ಸ್ವರೂಪದಲ್ಲಿ ಬರುವುದಿಲ್ಲ.
ಸಂಕಲ್ಪ ಮಾಡ್ತೀರಾ, ಆದ್ರೆ ಸ್ವರೂಪದಲ್ಲಿ ತರುವುದಿಲ್ಲ. ಯೋಚನೆ ಮಾಡ್ತೀರಾ, ಮತ್ತೆ ಮರ್ಜ್ ಆಗಿರತ್ತೆ. ಸ್ವರೂಪದಲ್ಲಿ ತರೋದು ಅಂದ್ರೆ ಅರ್ಥ ಇಮರ್ಜ್ ಆಗುವುದು. ಬರೀ ಯೋಚಿಸುವುದು ಅಂದ್ರೆ ಅರ್ಥ ಮರ್ಜ್ ಆಗುವಂಥದ್ದು. ಸ್ವರೂಪದಲ್ಲಿ ತರುವುದು ಅಂದ್ರೆ ಅರ್ಥ ಇಮರ್ಜ್ ಆಗುವುದು. ಸಮಯಕ್ಕೋಸ್ಕರ ಕಾಯ್ತಾ ಇಲ್ಲ ಅಲ್ವಾ? ಆಗಾಗ ಕಾಯ್ತೀರಾ, ಸಮಯ ಬಂದಾಗ ಮಾಡ್ತೀವಿ, ಸಮಯ ಬಂದಾಗ ಆಗ್ಬಿಡತ್ತೆ ಎಂದು ರೂಹರಿಹಾನ್ ಮಾಡ್ತೀರಾ ಅಲ್ವಾ? ಬಾಬನ್ ಜೊತೆ ಆತ್ಮಿಕ ಸಂಭಾಷಣೆ ಮಾಡ್ತೀರಾ ಅಲ್ವಾ? ಆಗ ಕೆಲವು ಮಕ್ಕಳು ಹೇಳ್ತಾರೆ, ಸಮಯ ಬಂದಾಗ ಎಲ್ಲ ಸರಿ ಹೋಗುವುದು ಎಂದು. ಬಾಬಾ ಹೇಳ್ತಾರೆ, ಸಮಯ ಅಂತೂ ನಿಮ್ಮ ರಚನೆ, ನೀವಂತೂ ಮಾಸ್ಟರ್ ರಚಯಿತ ಆಗಿದ್ದೀರಾ ಅಲ್ವಾ? ಅಂದಾಗ ಮಾಸ್ಟರ್ ರಚಯಿತ ರಚನೆಯ ಅಧಿಕಾರದಂತೆ ನಡೆಯುವುದಿಲ್ಲ. ಸಮಯವನ್ನು ಸಮಾಪ್ತಿಯ ಸಮೀಪ ತಾವು ಮಾಸ್ಟರ್ ರಚಯಿತರೇ ತರಬೇಕಾಗಿದೆ. ಒಂದು ಸೆಕೆಂಡಿನಲ್ಲಿ ಮನಸ್ಸಿಗೆ ಮಾಲೀಕರಾಗಿ ಮನಸ್ಸನ್ನ ಆರ್ಡರ್ ಮಾಡಬಹುದಾ? ಮಾಡಬಹುದಾ? ಮನಸ್ಸನ್ನು ಏಕಾಗ್ರ ಮಾಡಬಹುದಾ? ಫುಲ್ ಸ್ಟಾಪ್ ಇಡಬಹುದಾ? ಇಡಬಹುದಾ? Full stop. Full stop ಅಂದ ಕೂಡಲೇ ಫುಲ್ ಸ್ಟಾಪ್ ಆಗ್ಬಿಡ್ಬೇಕು. ಅಥವಾ ಕ್ವಶನ್ ಮಾರ್ಕ್ ಬರತ್ತಾ? ಯಾಕೆ, ಏನು, ಹೇಗೆ, ಇದೇನಾಯಿತು, ಅದೇನಾಯಿತು, ಆಶ್ಚರ್ಯದ ಚಿಹ್ನೆ ಬರಲ್ಲ ತಾನೆ? ಫುಲ್ ಸ್ಟಾಪ್, ಸೆಕೆಂಡಿನಲ್ಲಿ ಪಾಯಿಂಟ್ ಆಗ್ಬಿಡಿ. ಮತ್ತೆ ಯಾವುದೇ ಪರಿಶ್ರಮ ಇರಬಾರ್ದು. ಒಂದು ಶಬ್ದ ಕೇವಲ ಅಭ್ಯಾಸದಲ್ಲಿ ತನ್ನಿ. ಪಾಯಿಂಟ್, ಬಿಂದು, ಬಿಂದು ಸ್ವರೂಪ ಆಗಬೇಕು. ವ್ಯರ್ಥಕ್ಕೆ ಬಿಂದು ಇಡಬೇಕು. ಮತ್ತು ಮಹಾವಾಕ್ಯಗಳನ್ನ ಏನು ಕೇಳುತ್ತೀರಾ, ಆ ಬಿಂದುವಿನ ಬಗ್ಗೆ ಪಾಯಿಂಟ್ಸ್, ಜ್ಞಾನದ ಪಾಯಿಂಟ್ಸಿನ ಬಗ್ಗೆ ಮನನ ಮಾಡಬೇಕು. ಒಂದು ಬಿಂದು ಸ್ವರೂಪ ಆಗಬೇಕು. ಎರಡನೇದಾಗಿ ಬಾಬರುವಿಂದ ಯಾವ ಮಹಾವಾಕ್ಯಗಳನ್ನ ಕೇಳುತ್ತೀವಿ ಅವುಗಳ ಮನನ ಚಿಂತನ ಮಾಡಬೇಕು. ಬೇರೆ ಯಾವುದೇ ಕಷ್ಟ ಇಲ್ಲ. ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಪಾಯಿಂಟ್ ಇಡಿ. ಬಿಂದು ನಾನು ಆತ್ಮ ಆಗಿದ್ದೀನಿ ಅಂತ ನೆನ್ಪಿಟ್ಕೊಳ್ಳಿ. ಮತ್ತೆ ಎಲ್ಲದಕ್ಕೂ ಬಿಂದು ಇಡಿ. ಪಾಯಿಂಟ್ಸ್ ಅನ್ನ ನೆನ್ಪಿಟ್ಕೊಳ್ಳಿ, ಬಾಬನ ಮಹಾವಾಕ್ಯಗಳನ್ನ ನೆನ್ಪಿಟ್ಕೊಳ್ಳಿ ಮತ್ತು ಪಾಯಿಂಟ್ ಇಡಿ. ಏನೆಲ್ಲ ಕಳೆದೋಯ್ತು ಅದಕ್ಕೆ ಬಿಂದು ಇಡಿ. ನಂತರ ಪಾಯಿಂಟ್ ಆಗ್ಬಿಡಿ, ಬಿಂದು ಸ್ವರೂಪದಲ್ಲಿ ಸ್ಥಿತರಾಗ್ಬಿಡಿ. ಈ ಅಭ್ಯಾಸ ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಮಾಡಿ. ಎಷ್ಟೇ ಬ್ಯುಸಿ ಇರಬಹುದು, ಆದ್ರೆ ಈ ಅಭ್ಯಾಸ ಮಾಡಿ. ಒಂದು ಸೆಕೆಂಡಿನಲ್ಲಿ ಪಾಯಿಂಟ್ ಆಗಬಹುದಾ? ಒಂದು ಸೆಕೆಂಡಿನಲ್ಲಿ ಬಿಂದು ಇಡಬಹುದಾ? ಯಾವಾಗ ಈ ಅಭ್ಯಾಸ ಬಾರಿ ಬಾರಿಗೂ ಮಾಡುತ್ತೀರಾ, ಆಗ ಬರುವಂತಹ ಅಂತಿಮ ಸಮಯದಲ್ಲಿ ಪೂರ್ತಿ ಪಾಯಿಂಟ್ಸ್ ಅನ್ನ ತೆಗೆದುಕೊಳ್ಳಬಹುದು, ಪೂರ್ಣ ಅಂಕಗಳನ್ನ ಪಡೆಯಬಹುದು, ಪಾಸ್ವಿತಾನರಾಗುತ್ತೀರಾ. ಇದೇ ಪರಮಾತ್ಮನ ವಿದ್ಯಾಭ್ಯಾಸವಾಗಿದೆ, ಇದೇ ಪರಮಾತ್ಮನ ಪಾಲನೆಯಾಗಿದೆ. ಅಂದಾಗ ಯಾರೆಲ್ಲ ಬಂದಿದ್ದೀರಾ, ಬಲೆ ಮೊದಲನೇ ಬಾರಿ ಬಂದಿರಬಹುದು, ಯಾರು ಮೊದಲ ಬಾರಿ ಮಿಲನ ಮಾಡಲು ಬಂದಿದ್ದೀರಾ ಅವರು ಕೈ ಮೇಲ್ ಮಾಡಿ. ಬಹಳಷ್ಟು ಜನ ಬಂದಿದ್ದೀರಾ, welcome ಅಂತಾರೆ ಬಾಬಾ, ಸ್ವಾಗತ.
ಹೇಗೆ ಈಗ ಮೊದಲ ಬಾರಿ ಬಂದಿದ್ದೀರಾ ಅಲ್ವಾ, ಹಾಗೆ ಫಸ್ಟ್ ನಂಬರು ತೆಗೆದುಕೊಳ್ಳಬೇಕು. ಅವಕಾಶ ಇದೆ. ತಾವು ಯೋಚಿಸ್ತೀರಾ, ನಾವಂತೂ ಈಗೀಗ ಬಂದಿದ್ದೀವಿ, ಇನ್ನು ಫಸ್ಟ್ ಟೈಮ್ ಬಂದಿದ್ದೇವೆ, ನಮಗಿಂತ ಮೊದಲು ಬಂದಿರುವಂತಹವರು ಬಹಳಷ್ಟು ಜನ ಇದ್ದಾರೆ ಎಂದು. ಆದರೆ ಡ್ರಾಮಾದಲ್ಲಿ ಈ ಅವಕಾಶವನ್ನು ಇಡಲಾಗಿದೆ. Last so fast, fast so first ಆಗಬಹುದು. ಅಂತಿಮದಲ್ಲಿ ಬಂದರೂ ಸಹ ಫಾಸ್ಟ್ ಆಗಿ ಹೋಗಿ ಫಸ್ಟ್ ಅಲ್ಲಿ ಬರಬಹುದು. ಅವಕಾಶ ಇದೆ. ಅವಕಾಶ ಪಡೆಯುವಂತಹವರಿಗೆ ಬಾಬ್ದಾದರವರು ಚಾನ್ಸ್ಲರ್ ಎಂದು ಹೇಳುತ್ತಾರೆ. ಚಾನ್ಸ್ ಪಡೆಯುವವರಿಗೆ ಚಾನ್ಸ್ಲರ್ ಎಂದು ಹೇಳುತ್ತಾರೆ. ಅಂದಾಗ ಚಾನ್ಸ್ಲರ್ ಆಗಿರಿ, ಆಗ್ಬೇಕಲ್ವಾ? ಚಾನ್ಸ್ಲರ್ ಆಗ್ಬೇಕಾ? ಯಾರು ತಿಳಿದುಕೊಂಡಿದ್ದೀರಾ ಚಾನ್ಸ್ಲರ್ ಆಗುತ್ತೇವೆ ಎಂದು, ಅವರು ಕೈ ಮೇಲ್ ಮಾಡಿ ಚಾನ್ಸ್ಲರ್ ಆಗ್ತೀರಾ? ವಾಹ, ಶುಭಾಶಯಗಳು. ಬಾಬ್ದಾದರವರು ನೋಡುತ್ತಿದ್ದಾರೆ, ಇಲ್ಲಿ ಯಾರೆಲ್ಲ ಬಂದಿದ್ದೀರಾ ಎಲ್ಲರೂ ಕೈ ಎತ್ತುತ್ತಿದ್ದೀರಾ, ಮೆಜಾರಿಟಿ ಕೈ ಎತ್ತುತ್ತಿದ್ದೀರಾ. ಶುಭಾಶಯಗಳು, ಶುಭಾಶಯಗಳು. ಬಾಬ್ದಾದರವರು ತಮ್ಮೆಲ್ಲರಿಗೂ ಬಂದಿರುವಂತಹ ಮಧುರಾತಿ ಮಧುರ ಪ್ರಿಯಾತಿ ಪ್ರಿಯ ಮಕ್ಕಳಿಗೆ ವಿಶೇಷವಾಗಿ ನೆನಪನ್ನು ಕೊಡುತ್ತಿದ್ದಾರೆ. ಯಾಕೆ ನೆನಪು ಮಾಡ್ಕೊಳ್ತಿದ್ದಾರೆ? ಇವತ್ತು ಸಭೆಯಲ್ಲಿ ದೇಶ ವಿದೇಶದ VIPಸ್ ಬಹಳಷ್ಟು ಜನ ಕುಳಿತಿದ್ರು ಸಭೆಯಲ್ಲಿ. ಯಾಕೆ ನಿಮಂತ್ರಣ ಕೊಡಲಾಯಿತು ಗೊತ್ತಾ? ನೋಡಿ, ನಿಮಂತ್ರಣ ಅಂತೂ ಬಹಳಷ್ಟು ಜನಕ್ಕೆ ಸಿಕ್ತು, ಆದ್ರೆ ಬರುವಂತಹವರು ನೀವಷ್ಟೇ ಬಂದ್ರಿ, ಕೆಲವರಷ್ಟೇ ತಲುಪಿದ್ದೀರಾ. ಯಾಕೆ ಬಾಪ್ದಾದಾ ನೆನಪು ಮಾಡಿಕೊಂಡ್ರು? ಏಕೆಂದರೆ ಬಾಬ್ದಾದರವರಿಗೆ ಗೊತ್ತು, ಯಾರೆಲ್ಲ ಬಂದಿದ್ದೀರಾ ಅವರು ಸ್ನೇಹಿಗಳು, ಸಹಯೋಗಿಗಳಿಂದ ಸಹಜ ಯೋಗಿ ಆಗುವಂತಹ ಕ್ವಾಲಿಟಿ ಮಕ್ಕಳಿದ್ದೀರಾ. VIPಸ್ ಬಂದಿದ್ರಲ್ವಾ, ಸೊ ಅವರೆಲ್ಲರಿಗೂ ಹೇಳ್ತಾರೆ ಬಾಬ್ರೂರು, ಸಹಯೋಗಿಗಳು ಮತ್ತು ಸ್ನೇಹಿಗಳಿಂದ ಸಹಜ ಯೋಗಿ ಆಗುವಂತಹ ಕ್ವಾಲಿಟಿ ಉಳ್ಳವರು ನೀವಾಗಿದ್ದೀರಾ. ಒಂದ್ ವೇಳೆ ಸಾಹಸ ಇಟ್ಟಿದ್ದೆ ಆದರೆ ತಾವು ಸಹಜ ಯೋಗಿ ಆಗಿ ಅನ್ಯರನ್ನೂ ಸಹ ಸಹಜ ಯೋಗಿ ಆಗುವ ಸಂದೇಶ ಕೊಡ್ತೀರಾ, ಮಾರ್ಗದರ್ಶಕರಾಗಿ ಸಂದೇಶವಾಹಕರಾಗಿ ಸಂದೇಶ ಕೊಡುತ್ತೀರಾ. ಸಂದೇಶ ಕೊಡುವುದು ಅಂದ್ರೆ ಅರ್ಥ ಈಶ್ವರಿಯ ಸಂದೇಶ ವಾಹಕರಾಗುವುದು, ಆತ್ಮರನ್ನ ದುಃಖ ಅಶಾಂತಿಯಿಂದ ಬಿಡಿಸುವುದು. ಮತ್ತೆಯೂ ನಿಮ್ಮ ಸಹೋದರ ಸಹೋದರಿಯರಲ್ವಾ ಅಂದಾಗ ತಮ್ಮ ಸಹೋದರ ಸಹೋದರಿಯರನ್ನ ದುಃಖ ಶಾಂತಿಯಿಂದ ಮುಕ್ತ ಮಾಡಿ, ಈಶ್ವರಿಯ ಸಂದೇಶ ಕೊಡಿ, ಮುಕ್ತರನ್ನಾಗಿ ಮಾಡಿ. ಈ ಆಶೀರ್ವಾದ ತುಂಬಾ ಸಿಗತ್ತೆ. ಯಾವುದೇ ಆತ್ಮ ದುಃಖ ಶಾಂತಿಯಿಂದ ಮುಕ್ತ ಆದರೆ ಬಹಳ ಆಶೀರ್ವಾದ ಕೊಡುತ್ತಾರೆ.
ಮುಕ್ತ ಮಾಡಿದೀರಾ ಅಂದ್ರೆ ತುಂಬಾ ಆಶೀರ್ವಾದ ಸಿಗತ್ತೆ. ಆಶೀರ್ವಾದ ಸಿಗುವುದರಿಂದ ಅತೀಂದ್ರಿಯ ಸುಖದ ಆಂತರಿಕ ಖುಷಿಯ ಫೀಲಿಂಗ್ ಬಹಳ ಬರುತ್ತೆ. ಯಾಕೆ? ಏಕೆಂದರೆ ಖುಷಿ ಹಂಚ್ತೀರಾ ಅಲ್ವಾ? ಮತ್ತು ಖುಷಿ ಹಂಚುವುದರಿಂದ ಖುಷಿ ವೃದ್ಧಿ ಆಗುವುದು. ಎಲ್ಲರೂ ಖುಷಿಯಾಗಿದ್ದೀರಾ? ವಿಶೇಷವಾಗಿ ಬಾಪ್ದಾದ ಅತಿಥಿಗಳನ್ನ ಅಲ್ಲ, ಅಧಿಕಾರಿ ಮಕ್ಕಳನ್ನ ಕೇಳುತ್ತಿದ್ದಾರೆ. ಯಾರೆಲ್ಲ ಬಾಬನ್ ಮುಂದೆ ಇದ್ದಾರೆ, ಬಾಬಾ ಹೇಳ್ತಾರೆ ಅತಿಥಿಗಳಲ್ಲ ಅಧಿಕಾರಿ ಮಕ್ಕಳು. ಅಧಿಕಾರಿ ಮಕ್ಕಳನ್ನ ಕೇಳ್ತಾ ಇದ್ದಾರೆ. ಎಲ್ಲರೂ ಖುಷಿಯಾಗಿದ್ದೀರಾ? ತಮ್ಮನ್ನ ತಾವು ಅತಿಥಿ ಎಂದು ತಿಳಿದುಕೊಳ್ಳಬೇಡಿ, ಅಧಿಕಾರಿಗಳಾಗಿದ್ದೀರಾ ಅಂದಾಗ ಎಲ್ಲರೂ ಖುಷಿಯಾಗಿದ್ದೀರಾ? ತಾವಂತೂ ಬರುವಂತಹವರನ್ನ ಕೇಳುತ್ತೀರಾ ಅಲ್ವಾ? ಹೇಳ್ತಾರಲ್ವಾ ಅತಿಥಿಗಳು ಅಂತ ಹೇಳ್ಬಿಡ್ತಾರೆ ನಿಮ್ಗೆ. ಆದ್ರೆ ನೀವು ಅತಿಥಿಗಳಲ್ಲ, ಮಹಾನ್ ಆಗಿ ಮಹಾನರನ್ನಾಗಿ ಮಾಡುವವರಾಗಿದ್ದೀರಾ ಅಂದಾಗ ಕೇಳಿ ಖುಷಿಯಾಗಿದ್ದೀರಾ? ಖುಷಿಯಾಗಿರುವುದಾದರೆ ಕೈ ಆಡಿಸಿ ಅಂತಾರೆ ಬಾಬ್ರವರು. ಎಲ್ಲರೂ ಖುಷಿಯಾಗಿದ್ದೀರಾ? ಈಗ ಹೋಗೇನ್ ಮಾಡ್ತೀರಾ? ಖುಷಿಯನ್ನ ಹಂಚ್ತೀರಾ ಅಲ್ವಾ? ಎಲ್ಲರಿಗೂ ಚೆನ್ನಾಗಿ ಖುಷಿ ಹಂಚಬೇಕು. ಎಷ್ಟೆಷ್ಟು ಹಂಚುತ್ತೀರಾ ಅಷ್ಟು ಖುಷಿ ವೃದ್ಧಿ ಆಗುವುದು. ಸರಿನಾ? ಒಳ್ಳೆಯದು. ಚೆನ್ನಾಗಿ ಚಪ್ಪಾಳೆ ಹೊಡೆಯಿರಿ. ಎಲ್ಲರೂ ಚೆನ್ನಾಗಿ ಚಪ್ಪಾಳೆ ಹೊಡೆದರು. ಹೇಗೆ ಈಗ ಚಪ್ಪಾಳೆ ಹೊಡೆಯುತ್ತಿದ್ದೀರಾ ಹಾಗೆ ಸದಾ ಖುಷಿಯ ಚಪ್ಪಾಳೆ ಸ್ವತಃವಾಗಿ ಬರ್ತಾ ಇರಬೇಕು. ಒಳ್ಳೆಯದು. ಬಾಬ್ದಾದರವರು ಸದಾ ಟೀಚರ್ಸ್ಗೆ ಹೇಳ್ತಾರೆ, ಟೀಚರ್ಸ್ ಎಂದರೆ ಅರ್ಥ ಯಾರ ಫೀಚರ್ಸ್ ಇಂದ, ನಡೆ ನುಡಿಯಿಂದ ಭವಿಷ್ಯ ಕಾಣತ್ತೆ ಅಂತಹ ಟೀಚರ್ಸ್ ಅಲ್ವಾ? ನಿಮ್ಮನ್ನ ನೋಡಿ ಸ್ವರ್ಗದ ಸುಖದ ಅನುಭವ ಆಗಬೇಕು, ಶಾಂತಿಯ ಅನುಭೂತಿಯಾಗಬೇಕು, ನಡೆಯುತ್ತಾ ತಿರುಗಾಡುತ್ತಾ ಸೂಕ್ಷ್ಮ ದೇವತೆಗಳಾಗಿ ಕಾಣಬೇಕು. ಈ ರೀತಿ ಇದ್ದೀರಾ ಅಲ್ವಾ ಟೀಚರ್ಸು? ಒಳ್ಳೆಯದು. ಬಲೆ ಪ್ರವೃತ್ತಿಯಲ್ಲಿ ಇರುವವರಾಗಿದ್ದೀರಾ, ಸೇವೆಗೆ ನಿಮಿತ್ತರೇ ಆಗಿದ್ದೀರಾ, ಆದರೆ ಎಲ್ಲರೂ ಬಾಪ್ದಾದ ಸಮಾನ ಆಗುವಂತಹ ನಿಶ್ಚಯ ಬುದ್ಧಿ ವಿಜಯಿಗಳಾಗಿದ್ದೀರಾ. ಒಳ್ಳೆಯದು. ನಾಲ್ಕು ಕಡೆಯ ಬಲೆ ಸಾಕಾರ ರೂಪದಲ್ಲಿ ಸನ್ಮುಖದಲ್ಲಿರಬಹುದು, ದೂರ ಕುಳಿತಿದ್ದರೂ ಹೃದಯದ ಸಮೀಪವಿರಬಹುದು. ಈ ರೀತಿ ಸದಾ ಶ್ರೇಷ್ಠ ಭಾಗ್ಯವಂತ ಆತ್ಮರಿಗೆ ಸದಾ ನಿಮಿತ್ತರಾಗಿ ನಿರ್ಮಾಣದ ಕಾರ್ಯ ಸಫಲ ಮಾಡುವಂತಹ ವಿಶೇಷ ಆತ್ಮರಿಗೆ ಸದಾ ತಂದೆಯ ಸಮಾನರಾಗುವ ಉಮಂಗ ಉತ್ಸಾಹದಲ್ಲಿ ಮುಂದುವರಿಯುವಂತಹ ಸಾಹಸವಂತ ಮಕ್ಕಳಿಗೆ ಸದಾ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಬಹಳ ಬಹಳ ವಿಶ್ವದಲ್ಲಿ ಪದಮ ಗುಣ ಧನವಂತರಿಗೆ, ಸಂಪನ್ನ ಆತ್ಮರಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಡಬಲ್ ವಿದೇಶಿ ನಿಮಿತ್ತವಾಗಿದ್ದಂತಹ ಹಿರಿಯ ಸಹೋದರಿಯರನ್ನ ಬಾಬ್ದಾದರವರು ಮಾತಾಡಿಸ್ತಾ ಹೇಳುತ್ತಾರೆ, ಒಳ್ಳೆಯ ಸರ್ವಿಸ್ನ ಸಾಕ್ಷಿ ಕೊಡುತ್ತಿದ್ದೀರಾ, ಇದರಿಂದಲೇ ಶಬ್ದ ಹರಡುವುದು, ಅನುಭವ ಹೇಳುವುದರಿಂದ ಅನ್ಯರಿಗೂ ಅನುಭವವಾಗುವುದು, ಅನುಭವ ಹೆಚ್ಚುವುದು ಅಂದಾಗ ಬಾಬ್ದಾದರವರು ಖುಷಿಯಾಗಿದ್ದಾರೆ. ಫಾರಿನ್ನ ಸೇವೆಯಲ್ಲಿ ನಿಮಿತ್ತರಾಗಿರುವಂತಹವರು ಒಳ್ಳೆಯ ಉಮಂಗ ಉತ್ಸಾಹದಿಂದ ಸೇವೆಯಲ್ಲಿ ವ್ಯಸ್ತರಾಗಿರುತ್ತೀರಾ. ಈ ದೇಶದಿಂದ ಹೋದಿರಿ, ಆದ್ರೆ ವಿದೇಶದವರ ಸೇವೆಗೆ ಆ ರೀತಿ ನಿಮಿತ್ತರಾಗಿದ್ದೀರಾ, ಸೇವೆ ಮಾಡುತ್ತಿದ್ದೀರಾ, ಹೇಗೆ ಅಲ್ಲೇ ಇರುವವರಾಗಿದ್ದೀರಾ, ಅಲ್ಲಿನವರೇ ಆಗಿದ್ದೀರಾ ಎಂಬ ಹಾಗೆ ಸೇವೆ ಮಾಡುತ್ತಿದ್ದೀರಾ. ತನ್ನತನದ ಅನುಭೂತಿಯನ್ನ ಕೊಡುತ್ತೀರಾ, ಮತ್ತೆ ಎಲ್ಲ ಕಡೆಯವರಂತೆ ಇರುತ್ತೀರಾ. ಎಲ್ಲಿ ಹೋದ್ರೆ ಅಲ್ಲಿನ ಅನುಭವ ಮಾಡಿಸ್ತೀರಾ. ಒಂದು ಕಡೆ ಅಲ್ಲ, ಲಂಡನ್, ಅಮೆರಿಕದವರಲ್ಲ, ಬೇಹದ್ದಿನ ಸೇವಾದಾರಿಗಳಾಗಿದ್ದೀರಾ. ಜವಾಬ್ದಾರಿ ಅಂತೂ ವಿಶ್ವದ್ದಿದೆ ಅಲ್ವಾ ಅಂದಾಗ ಬಾಪ್ದಾದ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಸೇವೆ ಮಾಡುತ್ತಾ ಇದ್ದೀರಾ, ಮುಂದೆ ಮತ್ತಷ್ಟು ಚೆನ್ನಾಗಿ ಮಾಡ್ತೀರಾ, ಹಾರ್ತಿರ್ತೀರಾ ಮತ್ತು ಹಾರಿಸ್ತಾ ಇರ್ತೀರಾ. ಒಳ್ಳೆಯದು. ಪರ್ಸನಲ್ ಮುಲಾಕಾತ್, ವ್ಯಕ್ತಿಗತ ರೂಪದಲ್ಲಿ ಬಾಬಾ ಮಾತಾಡ್ತಾ ಹೇಳ್ತಾರೆ, ಎಲ್ಲರೂ ಪವಿತ್ರರು ಇದ್ದೀರಾ ಮತ್ತು ಹ್ಯಾಪಿ ಹಂಸಗಳಾಗಿದ್ದೀರಾ. ಹೋಲಿ ಅಂಡ್ ಹ್ಯಾಪಿ ಹಂಸಗಳಾಗಿದ್ದೀರಾ. ಹಂಸಗಳ ಕೆಲಸ ಏನಾಗಿರುತ್ತೆ? ಹಂಸಗಳಲ್ಲಿ ನಿರ್ಣಯ ಶಕ್ತಿ ಬಹಳ ಇರತ್ತೆ ಅಂದಾಗ ನೀವು ಸಹ ಪವಿತ್ರ ಹಂಸಗಳು, ಪವಿತ್ರ ಖುಷಿಯ ಅಂಶಗಳು, ವ್ಯರ್ಥವನ್ನ ಸಮಾಪ್ತಿ ಮಾಡುವವರು ಮತ್ತು ಸಮರ್ಥರಾಗಿ ಸಮರ್ಥರನ್ನಾಗಿ ಮಾಡುವವರಿದ್ದೀರಾ. ಎಲ್ಲರೂ ಎವರ್ ಹ್ಯಾಪಿ ಆಗಿದ್ದೀರಾ, ಎವರ್ ಹ್ಯಾಪಿ ಆಗಿದ್ದೀರಾ ಕೇಳ್ತಾರೆ ಬಾಬಾ. ಈಗ ಆಗಾಗ ದುಃಖವನ್ನ ಬರ್ಲಿಕ್ಕೆ ಬಿಡಬಾರದು. ದುಃಖಕ್ಕೆ ಡೈವರ್ಸ್ ಕೊಟ್ಬಿಟ್ಟಿದ್ದೀರಾ, ಆದ್ದರಿಂದಲೇ ಬೇರೆಯವರ ದುಃಖವನ್ನ ನಿವಾರಣೆ ಮಾಡ್ತೀರಾ ಅಲ್ವಾ? ನೀವು ದುಃಖಕ್ಕೆ ಡೈವರ್ಸ್ ಕೊಟ್ಬಿಟ್ಟಿದ್ದೀರಾ, ವಿಚ್ಛೇದನ ಕೊಟ್ಟಿದ್ದೀರಾ, ಆದ್ದರಿಂದಲೇ ಬೇರೆಯವರಿಗೆ ದುಃಖವನ್ನ ದೂರ ಮಾಡ್ತೀರಾ, ನಿವಾರಣೆ ಮಾಡ್ತೀರಾ ಅಲ್ವಾ? ಅಂದಾಗ ಸುಖಿಗಳಾಗಿರಬೇಕು ಮತ್ತು ಸುಖ ಕೊಡಬೇಕು. ಈ ಕೆಲಸ ಮಾಡ್ತೀರಾ ಅಲ್ವಾ? ಇಲ್ಲಿಂದ ಏನ್ ಸುಖ ಸಿಕ್ಕಿದೆ ಅದನ್ನ ಜಮಾ ಮಾಡಿಕೊಳ್ಳಬೇಕು. ಎಂದೇ ಏನೇ ಆಗತ್ತೆ ಆಗ ಹೇಳ್ತೀರಲ್ವಾ, ಬಾಬಾ ಮಧುರ ಬಾಬಾ ದುಃಖ ತೆಗೆದುಕೊಂಬಿಡಿ ಅಂತ.
ನಿಮ್ಮ ಹತ್ರ ದುಃಖ ಇಟ್ಕೋಬಾರ್ದು. ಕೆಟ್ಟೋಗಿರುವ ವಸ್ತುವನ್ನ ಇಟ್ಕೊಳ್ತಾರೇನು? ಅಂದಾಗ ದುಃಖ ಕೆಟ್ಟ ವಸ್ತು ಅಲ್ವಾ? ಅಂದಾಗ ದುಃಖವನ್ನ ತೆಗೆದ್ಬಿಡಿ, ಸುಖಿಗಳಾಗಿ ಇರಿ. ಇದಾಗಿದೆ ಸುಖಿ ಗ್ರೂಪ್ ಮತ್ತೆ ಸುಖದಾಯಿ ಗ್ರೂಪ್. ನಡೆಯುತ್ತಾ ತಿರುಗಾಡುತ್ತಾ ಸುಖವನ್ನೇ ಕೊಡುತ್ತಾ ಇರಿ. ಎಷ್ಟೊಂದು ಆಶೀರ್ವಾದ ನಿಮಗೆ ಸಿಗತ್ತೆ. ಅಂದಾಗ ಈ ಗ್ರೂಪ್ ಆಶೀರ್ವಾದಗಳಿಗೆ ಪಾತ್ರರಾಗಿರುವ ಗ್ರೂಪ್ ಆಗಿದ್ದೀರಾ. ಅಂದಾಗ ಎಲ್ಲರೂ ಖುಷಿಯಾಗಿದ್ದೀರಾ ಅಲ್ವಾ? ಈಗ ಮುಗುಳ್ನಗಿ ನಗ್ರಿ ಅಂತಾರೆ ಬಾಬಾ. ಅಷ್ಟೇ, ಮುಗುಳ್ನಗ್ತಾ ಇರಿ, ಖುಷಿಯಲ್ಲಿ ನೃತ್ಯ ಮಾಡ್ತಾ ಇರಿ. ಒಳ್ಳೆಯದು. ವರದಾನ: ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಮೂಲಕ ಹತ್ತುವ ಕಲೆಯ ಅನುಭವ ಮಾಡುವಂತಹ ರಾಜ್ಯ ಅಧಿಕಾರಿಗಳಾಗಿರಿ. ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಮೂಲಕ ಹತ್ತುವ ಕಲೆಯ ಅನುಭವ ಮಾಡುವಂತಹ ರಾಜ್ಯ ಅಧಿಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಇದ್ದಾಗ ಪ್ರತಿ ಹೆಜ್ಜೆಯಲ್ಲಿ ಹತ್ತುವ ಕಲೆಯ ಅನುಭವ ಮಾಡುತ್ತಿರುತ್ತೀರಾ. ಪ್ರತಿ ಸಂಕಲ್ಪದಲ್ಲಿ ಸೇವೆ ಇದ್ದಾಗ ವ್ಯರ್ಥದಿಂದ ಮುಕ್ತರಾಗುತ್ತೀರಾ. ಸೇವೆ ಜೀವನದ ಒಂದು ಅಂಗವಾಗಬೇಕು. ಹೀಗೆ ಶರೀರದಲ್ಲಿ ಎಲ್ಲ ಅಂಗಗಳ ಅವಶ್ಯಕತೆ ಇದೆ, ಹಾಗೆ ಬ್ರಾಹ್ಮಣ ಜೀವನದ ವಿಶೇಷ ಅಂಗವಾಗಿದೆ ಸೇವೆ. ಬಹಳ ಸೇವೆಯ ಅವಕಾಶ ಸಿಗುವುದು, ಸ್ಥಾನ ಸಿಗುವುದು, ಸಂಘ ಸಿಗುವುದು ಕೂಡ ಭಾಗ್ಯದ ಗುರುತಾಗಿದೆ. ಈ ರೀತಿ ಸೇವೆಯ ಗೋಲ್ಡನ್ ಚಾನ್ಸ್ ಪಡೆಯುವಂತಹವರೇ ರಾಜ್ಯ ಅಧಿಕಾರಿಗಳಾಗುತ್ತಾರೆ. ಸ್ಲೋಗನ್: ಪರಮಾತ್ಮನ ಪ್ರೀತಿಯ ಪಾಲನೆಯ ಸ್ವರೂಪವಾಗಿದೆ ಸಹಜ ಯೋಗಿ ಜೀವನ. ಪರಮಾತ್ಮನ ಪ್ರೀತಿಯ ಪಾಲನೆಯ ಸ್ವರೂಪವಾಗಿದೆ ಸಹಜ ಯೋಗಿ ಜೀವನ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆ ತಾವು ಬ್ರಾಹ್ಮಣರ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಶೃಂಗಾರವಾಗಿದೆ. ಸಂಪೂರ್ಣ ಪವಿತ್ರತೆ ನಿಮ್ಮ ಜೀವನದ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಆಸ್ತಿಯಾಗಿದೆ. ಘನತೆ ಮತ್ತು ವ್ಯಕ್ತಿತ್ವ ಇದನ್ನು ಧಾರಣೆ ಮಾಡಿಕೊಂಡು ಸದಾ ಸಿದ್ಧರಾಗಿದ್ದಾಗ ಪ್ರಕೃತಿ ತನ್ನ ಕೆಲಸ ಪ್ರಾರಂಭಿಸುವುದು. ಪವಿತ್ರತೆಯ ವ್ಯಕ್ತಿತ್ವದಿಂದ ಸಂಪನ್ನ ರಾಯಲ್ ಆತ್ಮಗಳಿಗೆ ಸಭ್ಯತೆಯ ದೇವಿ ಎಂದು ಹೇಳಲಾಗುವುದು. ಅಚ್ಚ, ಓಂ ಶಾಂತಿ.